ಜೈ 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 ಭೀಮ್. ಜೈ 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 ಭೀಮ್. 420 ಅಮಿತ್ ಶಾಗೆ ಧಿಕ್ಕಾರ. ಜೈ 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 ಭೀಮ್. ಜೈ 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 ಭೀಮ್. ಜೈ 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 ಭೀಮ್. ಪದೇ ಪದೇ ಅಂಬೇಡ್ಕರ್ ಅವರನ್ನು ಅವಮಾನಿಸುವ ಹೇಳಿ ಧಿಕ್ಕಾರ. ಜಿಂದಾಬಾದ್ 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 ಜಿಂದಾಬಾದ್.
ಅಂಬೇಡ್ಕರ್ ಜಿಂದಾಬಾದ್.
ಸಂವಿಧಾನ ವಿರೋಧಿ.
ಜೈ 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 ಜೈ. ಬಾಬಾ ಸಾಹೇಬ್ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ಗೆ, ಬಾಬಾ ಸಾಹೇಬ್ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ಗೆ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ಗೆ, ಅಂಬೇಡ್ಕರ್ ವಿರೋಧಿ ಅಮಿತ್ ಶಾಗೆ ಹೇಳಿ ಧಿಕ್ಕಾರ. ಸಂವಿಧಾನ ವಿರೋಧಿ ಅಮಿತ್ ಶಾಗೆ ಹೇಳಿ ಧಿಕ್ಕಾರ. ಸಂವಿಧಾನ ವಿರೋಧಿ ಬಿಜೆಪಿ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಮನುವಾದಿಗಳಾದ ಬಿಜೆಪಿ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ಕಾರಣ ತಮ್ಗೆಲ್ಲರಿಗೂ ಗೊತ್ತಿದೆ, ಅವರು RSSನವರ ಮುಖವಾಡಗಳು. RSSನ ಒಂದು ವಿಚಾರವನ್ನ ಇಟ್ಕೊಂಡು ಈ ಬಿಜೆಪಿಯವರು ಸಂವಿಧಾನವನ್ನ ಪದೇ ಪದೇ ಅವಮಾನ ಮಾಡ್ತಾ ಇದ್ದಾರೆ. ಈಗಾಗಲೇ ಕಳೆದ ವರ್ಷ ಈ ಕಟೀಲ್ ಅನ್ನೋ ಒಬ್ಬ ವ್ಯಕ್ತಿ ಸಂವಿಧಾನವನ್ನ ಬದಲಾಯಿಸಲಿಕ್ಕೆ ನಾವು ಬಂದಿರೋದು ಅಂತ ಹೇಳ್ದ. ಇವರೆಲ್ಲರೂ ಕೂಡ RSS ನಲ್ಲಿ ಟ್ರೈನಿಂಗ್ ಆಗ್ತಾ ಇರೋರು. ಅಮಿತ್ ಶಾ ಪದೇ ಪದೇ ಹೇಳ್ತಾ ಇದ್ದಾರೆ, ಅಂಬೇಡ್ಕರ್ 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 ಅಂತ ಜಪ ಮಾಡಿದ್ರೆ ಏನೂ ಆಗಲ್ಲ, ನೀವು ದೇವ್ರನ್ನ ಜಪ ಮಾಡಿದ್ರೆ ಏಳೇಳು ಜನ್ಮಕ್ಕೆ ಒಳ್ಳೇದಾಗುತ್ತೆ ಅಂತ ಆ ಮನುಷ್ಯ ಹೇಳ್ತಾನೆ. ಈ ಜಗತ್ತಲ್ಲಿ ಯಾವ ದೇವರು ಇಲ್ಲ, ಈ ಭೂಮಿ ಮೇಲೆ ಯಾವ ದೇವರು ಇಲ್ಲ, ದೆವ್ವಗಳು ಇಲ್ಲ. ಆದ್ರೆ ಈ ಮನುಷ್ಯ ಅಂಬೇಡ್ಕರ್ ಇದ್ರೆ, ಅಂಬೇಡ್ಕರ್ ಇರ್ಲಾಗಿ ಈ ಸಂವಿಧಾನ ಉಳ್ಕೊಂಡಿದೆ. ಆ ವ್ಯಕ್ತಿ ಏನಾದ್ರೂ ಗೃಹ ಸಚಿವ ಆಗಿದ್ದಾನೆ ಅಂತ ಹೇಳಿದ್ರೆ ಇದೇ ಅಂಬೇಡ್ಕರ್ ಸಾಹೇಬ್ರಿಂದ, ಸಂವಿಧಾನದಿಂದ. ಈ ವ್ಯಕ್ತಿ ಎಂತ ಅವಿವೇಕಿಗಳು ಅಂತ ಹೇಳಿದ್ರೆ ದೇವರು ದಿಂಡ್ರಿ ಹೆಸರು ಹೇಳ್ಕೊಂಡು ಜನನ ಮರಳು ಮಾಡದೆ ಇದುವರೆಗೆ ಆಗಿದೆ ಇವರು. ಈ ವ್ಯಕ್ತಿ ಅಂಬೇಡ್ಕರ್ ಅವರನ್ನ ಅವಮಾನ ಮಾಡೋದಲ್ದೇನೆ ಸಂವಿಧಾನವನ್ನು ಕೂಡ ಅವಮಾನ ಮಾಡಿದ್ದಾನೆ. ಕೊಡ್ಲೇಬೇಕು. ನಾವು ರಾಜೀನಾಮೆ ಕೊಡೋ ತನಕ ನಾವು ಚಳವಳಿಯನ್ನ ಮಾಡ್ತಾನೇ ಇರ್ತೀವಿ. ಹಾಗೇನೆ ಇವ್ರಿಗೆ ನಮ್ಮ ಧಿಕ್ಕಾರ ಇದೆ. ಇಲ್ಲಿ ಕರ್ನಾಟಕದಲ್ಲಿ ಮೊನ್ನೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅನ್ನೋ ಒಬ್ಬ ನಮ್ಮ ನಾಯಕರ ಮೇಲೆ, ಒಬ್ಬರು ಮಂತ್ರಿ ಮೇಲೆ ಇಲ್ಲ ಸಲ್ಲದ ಒಂದು ಕೆಟ್ಟ ಪದವನ್ನ ಬಳಸಿದ್ದಾನೆ. ಇಡೀ ದೇಶಕ್ಕೆ ಮಾಡಿರೋ ಅವಮಾನ, ಇಡೀ ಹೆಣ್ಣು ಕುಲಕ್ಕೆ ಮಾಡಿರೋ ಅವಮಾನ. ಇವನು ರಾಜೀನಾಮೆ ಕೊಡಬೇಕು. ಈ ವ್ಯಕ್ತಿ ಚಿಕ್ಕಮಗಳೂರಿನಲ್ಲಿ ಅಲ್ಲಿಯ ಜನತೆ ಸದ್ಯ ಅವನ್ನ ಯಾವುದೇ ಚುನಾವಣೆಯಲ್ಲಿ ಗೆಲ್ಲಿಸ್ತಿಲ್ಲ, ಸೋಲ್ಸಿದ್ರು. ಇದೇ RSS ನ ಬಿಜೆಪಿಗಳು ಅವನ್ನ MLC ಮಾಡಿದ್ದಾರೆ. ಇವರ ಸ್ಥಿತಿಗಳು, ಇವರ ಮನಸ್ಥಿತಿಗಳು ಹೆಣ್ಣಿನ ಬಗ್ಗೆ ಪೂಜ್ಯ ಮನೋಭಾವ ಇರಬೇಕಾದ ಆ ಮನಸ್ಥಿತಿಗಳು ಇವತ್ತು ಎಂತ ಕೆಟ್ಟ ಮಾತನ್ನ ಆಡ್ತಾರೆ ಅನ್ನೋದನ್ನ ಇಡೀ ಮನುಕುಲ, ಹೆಣ್ಣಿನ ಮನುಕುಲಕ್ಕೆ ಅವಮಾನ ಮಾಡಿದ್ದಾನೆ.